ಹಾಸ್ಟೆಲ್ ಅಷ್ಟು ಹಾಸ್ಟೆಲ್ಲು ನೋಡಿದ್ರೆ ಖುಷಿ ಆಗುತ್ತೆ ಇಲ್ಲಿ ಬಂದರೆ ಆ ಥರ ಹಾಸ್ಟೆಲ್ ಮಾಡಿದ್ದಾರೆ ಚಿಲುಕಲೇಪಿಂದ ವರ್ಷಕ್ಕೆವರೆಗೆ ಇಲ್ಲಿ ಮಾರ್ಕೆಟ್ವರೆಗೂ ರಸ್ತೆ ಮಾಡಿದ್ದಾರೆ ಆ ರಸ್ತೆ ನೆನೆಸ್ಕೊಂಡ್ರೆ ಏನು ಗುಲಿಗಳು ಆಂತರಾಗದ ಶಾಸಕರು ಅದು ಅವ್ರಿಗೆ ಸಂಬಂಧವಾಗಿರೋದು ಮತ್ತೆ ಚಿಲುಗಾಟ ಶಾಸಕರು ಅದು ಸಂಬಂಧ ಆದರೆ ಅವ್ರಿಬ್ರು ಮಾತಾಡಿದ್ರೆ ನಮ್ಮ ಶಾಸಕರು ಮುಂದೆ ಬಂದು ಅಲ್ಲಿ ಹೋಗಿ ಸ್ಪಾಟ್ ಹೋಗಿ ನಾವೆಲ್ಲರೂ ಹೋಗಿದ್ದೀವಿ ಹೋಗಿ ಅಲ್ಲಿ ಒಂದು ರಸ್ತೆ ಮಾಡಿದ್ರು ಏನು ಬಡ ಜನರಿಗೆ ರೈತರಿಗೆ ಅವರು ತೊಂದರೆ ಆಗಬಾರ್ದು ಏನೋ ಒಂದು ಸಾಧನೆ ಮಾಡಬೇಕಂತ ನಮ್ಮ ಶಾಸಕರು ಮುಂದೆ ಇಡ್ತೀನಿ ಇಟ್ಟಿದ್ದಾರೆ ಯಾವತ್ತು ಕೂಡ ಅಭಿವೃದ್ಧಿ ಅವರು ಮುಂದೆ ಇಡ್ತಾರೆ ಬೇರೆಯವರು ಅಪೋಜೆಟ್ರು ಹೇಳ್ತಾರೆ ಅವರು ಅಧಿಕಾರದಲ್ಲಿದ್ದಾಗ ಏನೇನು ಮಾಡಿದ್ರೆ ಎಲ್ಲರೂ ನೋಡಿದ್ದಾರೆ ಅವ್ರು ಹೇಳೋಕ್ಕಾಗುತ್ತಾ ಮಾತಾಡ್ರಿ ನೀವು ಏನು ಅಭಿವೃದ್ಧಿ ಅವರು ಮಾತಾಡಬೇಕು ನೀವೇ ಮಾತಾಡಬೇಕು ಏನು ಅಭಿವೃದ್ಧಿ ಅಭಿವೃದ್ಧಿ ಅಂತಾರೆ ನಮ್ಮ ಶಾಸಕರು ಯಾರು ಇವತ್ತು ಕಾಂಗ್ರೆಸ್ ಮೊನ್ನೆ ಫಸ್ಟ್ ಬ್ಯಾಂಕ್ನಲ್ಲಿ ಇವತ್ತು ನಲವತ್ತು ಲಕ್ಷ ಮುಸ್ಲಿಮ್ಸ್ ಕಲೋದಕ್ಕೆ ಒಂದು ಇವರಾಗಿದ್ದಾರ ನಮ್ಮ ಒಂದು ಶಾಸಕರಾಗಿದ್ದಾರೆ ಬಿ ಜೆ ಪಿ ಸರ್ಕಾರದಲ್ಲಿ ಏನು ಇವತ್ತು ಎಸ್ ಸಿ ಎಸ್ ಸಿ ಕಾಲೋನಲ್ಲಿ ಕಾಲೋನಿಗಳು ಸಿಮಂ ರಸ್ತೆಗಳು ಹಾಕಿದ್ದಾರೆ ಡ್ರೈನ್ಗಳು ಹಾಕಿದ್ದಾರೆ ನೋಡಿದರೆ ಸುಂದರವಾಗಿ ಐತೆ ಖುಷಿಪಟ್ಟು ಇನ್ನೂ ಮೊನ್ನೆ ಬಂದು ಗ್ರಾಮ ಪಂಚಾಯತಿ ಮುಂದೆ ಎಲ್ಲ ರೋಡ್ ಎಲ್ಲ ನಾವೆಲ್ಲ ಹೋಗಿ ತೋರಿಸಿದ್ದೆವು ಅದನ್ನು ಹಾಕ್ತಾರೆ ಅಭಿವೃದ್ಧಿ ಅವರು ಯಾವತ್ತು ಕೂಡ ಇದೇ ಟೂ ಹಾಕಲ್ಲ ಇನ್ನು ತಾಲ್ಲೂಕು ವಿಚಾರದಲ್ಲಿ ಬಂದಾಗ ಮೊನ್ನೆ ನನ್ನ ನಾನು ಫೋನ್ ಮಾಡಿದಾಗ ಮಾತಾಡಿದ್ರು ಕಟೀಲ್ ಹೆಂಗ್ರು ಅವರೇ ಇಲ್ಲಿ ನೋಡಿ ಇಲ್ಲಿ ಸರ್ಕಾರ ಯಾ ಯಾವ ಸರ್ವೆ ನಂಬರ್ ಇದೆಯೋ ಅದು ಹುಡ್ಕೋಣ ಎಲ್ಲರೂ ನಮ್ಮ ಮುಖಂಡರು ಎಲ್ಲರೂ ಸೇರಿ ನಾನು ಅವರು ಒಂದು ಸಭೆ ಮಾಡಿದ್ರಲ್ಲ ನಾವು ಒಂದು ಸಭೆ ಮಾಡೋಣ ಮಾಡಿಬಿಟ್ಟು ಅವ್ರನ್ನ ರಾಮಕೃಷ್ಣ ರೆಡ್ಡಿ ಅವ್ರಿಗೆ ಹೇಳಿದ್ರಲ್ಲ ಅವರು ಕೂಡ ಅಂತ ಫೋನಲ್ಲಿ ಮಾತಾಡಿದ್ರು ಕರ್ಸೋಣ ಇಲ್ಲಿ ಇಲ್ಲಿ ಸರ್ಕಾರದಾಗದೀಯೋ ಯಾವ ಸರ್ವೆ ನಮ್ಮ ಆಗಿದೆಯೋ ಆ ಸರ್ವೆ ನಮ್ಮ ನಾವು ಹುಡ್ಕೋಣ ನಾವೇನು ಅಲ್ಲೇ ಮಾಡೋಣ ಇಲ್ಲೇ ಮಾಡೋಣ ಅಂತ ನಾನೇನು ಆಶ್ವಾಸ ಇನ್ನೂ ಕೊಟ್ಟಿಲ್ಲ ಆದರೆ ಪ್ರಚಾರ ಮಾಡುವಾಗ ತತ್ವ ಯಾರೇ ಆಗಲಿ ಮಾತಾಡಬಾರ್ದು ಒಬ್ಬ ಶಾಸಕರ ಏನು ಮಾಡ್ತಾ ಇದ್ದಾರೆ ಇವತ್ತು ಮದುವೆ ಮಾಡ್ತಾ ಇದ್ದಾರಲ್ಲ ಬಡವರು ಎಷ್ಟು ಜನ ಈ ಮೂರು ತಾಲೂಕುಗಳಲ್ಲಿ ಕೂಡ ಅಷ್ಟು ಶಾಸಕರನ್ನು ಈ ಜಿಲ್ಲೆಯಲ್ಲಿ ಯಾರೂ ನೋಡಲಿಲ್ಲ ಅವ್ರು ಯಾವಾಗ ಹೋಗ್ತಾರೋ ಯಾವಾಗ ಬರ್ತಾರ ಮನೆಗೆ ಹೋಗಿದ್ರೆ ಒಂದು ಗಂಟೆ ರಾತ್ರಿ ಆಗುತ್ತೆ ಇಷ್ಟೆಲ್ಲ ಜನರ ಪರವಾಗಿ ಕೆಲಸ ಮಾಡೋರು ಯಾವ ಶಾಸಕರು ಇದಾರೆ ಅಂತ ನಾನು ಹೇಳಿ ಮಾಧ್ಯಮ ಮಿತ್ರರು ನೀವೆಲ್ಲ ನೀವು ಕೂಡ ನೋಡ್ತಾ ಇದ್ದಾರ ಅವ್ರು ಯಾವಾಗ ಬರ್ತಾರೋ ಯಾವಾಗ ಹೋಗ್ತಾರೆ ಯಾವ ಶಾಸಕರು ಕೂಡ ಇಷ್ಟು ಕಷ್ಟಪಟ್ಟು ದುಡಿಯುವಂಥ ಶಾಸಕರು ಅಂತ ನನ್ನ ನೋಡಿದ್ರ ಮಟ್ಟಿಗೆ ಯಾವ ಶಾಸಕರು ಕೂಡ ಇಲ್ಲ ಈ ಜಿಲ್ಲೆ ಅಷ್ಟು ನಮ್ಮ ಶಾಸಕರ ಅಭಿವೃದ್ಧಿಯಲ್ಲಿ ಈ ತಾಲೂಕು ವಿಚಾರದಲ್ಲೂ ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ ಮುಟ್ಕೋಣ ಎಲ್ಲಿ ಸರ್ಕಾರ ತಾಗಿದೆಯೋ ಅವರೇ ಕೆಲವರು ಫಿಫ್ಟಿ ತ್ರೀನೇ ಹಾಕೊಂಡಿರ್ತಾರೆ ಸುಮಾರು ಮೂವತ್ತೈದು ಮೂವತ್ತು ವರ್ಷಗಳ ನಲವತ್ತು ವರ್ಷಗಳ ಕಾಲ ಅವ್ರಿಗೆ ಫಿಫ್ಟಿ ಅವರು ಕೊಡಲೇ ಕೊಡ್ಬೇಕು ತಾನೆ ಅವ್ರ ಜಮೀನು ಕೊಲ್ಲೆ ಕೊಡಬೇಕು ಅರ್ಜಿ ಹಾಕ್ತಾರೆ ಅವ್ರು ಕೊಲ್ಲೆ ಕೊಡಬೇಕು ಜಮೀನು ಇವಾಗ ಒನ್ ಟು ಫೈವ್ ಮಾಡ್ತಾ ಇದ್ದಾರಂತೆ ಇವಾಗ ಜನರು ಪಬ್ಲಿಕ್ ತಹಸೀಲ್ ಮೇಡಮ್ ಮೇಡಮ್ನವ್ರೆ ನಮ್ಗೆ ಇನ್ನೂ ಭೂಮಿ ಬಂದೆಲ್ಲ ನಮ್ಗೆ ಕೆಲಸ ಮಾಡಲ್ಲ ಅಂತ ತಹಸೀಲ್ ಮಾರ್ ಮೇಡಮ್ ಅವ್ರ ಮೇಲೆ ಹೋಗ್ತಾರೆ ಅವ್ರು ಏನ್ ಮಾಡ್ತಾರೆ ಅವ್ರ ಕೆಲಸಗಳು ಅವ್ರು ಮಾಡ್ಕೊಂಡು ಹೋಗ್ತಾರೆ ಅಫಿಷಿಯಲ್ ಕೆಲಸದಲ್ಲಿ ಏನಿದೆಯೋ ಅದು ಮಾಡ್ತಾರೆ ಕೆಲವರೇನಾದ್ರು ದಿಕ್ಕಿ ತಪ್ಪಿಸ್ಕೊಂಡು ಏನಾದ್ರು ಮಾತಾಡಿದ್ರೆ ಅದನ್ನು ಮಾತಾಡೋರು ಸಭೆಯಲ್ಲಿ ಕರೆದು ಎಲ್ಲರೂ ನಾವು ಚೇಲೂರು ತಾಲೂಕಿನಲ್ಲಿ ಎಲ್ಲರೂ ಬರಲಿ ಇನ್ನೊಂದು ಸಭೆ ಮಾಡೋಣ ಇನ್ನೊಂದು ಸಭೆ ಮಾಡಿ ಇಲ್ಲಿ ಮಾಡ್ಬೇಕು ಇಲ್ಲಿ ಸುತ್ತ ಇದೆ ಜಾಗ ಅಲ್ಲಿ ನೋಡಿ ಹೂಡಿಕೆ ಮಾಡೋಣ ಅಂತ ನಮ್ಮ ಶಾಸಕಂತೂ ಸ್ಪಷ್ಟವಾಗಿ ನಮ್ಗೆ ಹೇಳುವುದಂತೂ ನಿಜ ಆದರೆ ಎಲ್ಲ ವಿಚಾರಗಳಲ್ಲೂ ಕೂಡ ನಮ್ಮ ಶಾಸಕರು ಕೂಡ ಯಾವುದೂ ಹಿಂದೇಟು ಹಾಕಲ್ಲ ಹಿಂದೇಟು ಹಾಕೋಲ್ಲ ಅಭಿವೃದ್ಧಿಯಲ್ಲಿ ಮುಂದೆ ಇದ್ದಾಗ ಅವರು ನಾನು ಮಾತಾಡೋದಕ್ಕೆ ಬೇರೆಯವರಿಗೆ ನನ್ನ ಅರ್ಹತೆ ಇಲ್ಲ ಅಂತ ನಾನು ಒಂದು ಮಾತು ಹೇಳೋದು ದಯವಿಟ್ಟು ಎರಡು ಮಾತನ್ನು ಮಾತಾ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದ ಮಾಧ್ಯಮ ಮಿತ್ರರಿಗೆ ನಮ್ಮ ಕಾಂಗ್ರೆಸ್ ಮುಖಂಡರಿಗೆಲ್ಲ ನಾನು ಮಾತನ್ನು ಮುಕ್ತಾಯಿರ್ತೀನಿ ಜೈ ಭೀಮ್ ಜೈ ಅಂಬೇಡ್ಕರ್